ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕದಲೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಸದುಪಯೋಗದ ಕುರಿತು ಮಾಹಿತಿ ನೀಡಲಾಯಿತು.
2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಮಾಡುತ್ತೇವೆ. ಕರ್ತವ್ಯಗಳನ್ನು ನಿರ್ವಹಿಸುತ್ತೇವೆ.
ದೂರದರ್ಶನದೊಂದಿಗೆ ಉಜ್ವಲ ಯೋಜನೆಯ ಫಲಾನುಭವಿ ಚಿಕ್ಕತಾಯಮ್ಮ, ಈ ಹಿಂದೆ ಅಡುಗೆ ತಯಾರಿಸಲು ಕಷ್ಟವಾಗುತ್ತಿತ್ತು. ಕೇಂದ್ರ ಸರ್ಕಾರದಿಂದ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರ್ ಪಡೆದಿರುವುದರಿಂದ ಅನುಕೂಲವಾಗಿದೆ ಎಂದರು.
ನಮಗೆ ಮೊದಲೆಲ್ಲ ಸೌದೆ ಒಲೆ ಬಂಗಾರದಲ್ಲಿ ಮಾಡ್ತಾಯಿದ್ದೋ, ಕಷ್ಟ ಬರ್ತಿದೆ. ಸೌದೆ ತಂದು ಎಷ್ಟೊತ್ತಾದರೂ ನಾವು ಮಾಡ್ತಾಯಿದ್ದೋ. ಇವಾಗ ಫ್ರೀಯ ನಮಗೆ ಗ್ಯಾಸ್ ಕೊಟ್ಟ ಮೇಲೆ ನಮಗೆ ಸುಲಭ ಆಯಿತು. ಬಂದು ಬೇಗನೂ ಕೆಲಸ ಮಾಡ್ಕೋಬೋದು, ಕಷ್ಟ ಅಂದ್ರೆ ಸ್ವಲ್ಪ ಕುತ್ಕೋಬೋದು, ತಳಾರ್ಸ್ಕೊಂಡು ನಾವು ಆಗ ಈಗ ಫ್ರೀಯಾಗಿ ಕೊಟ್ಟಿದ್ದಕ್ಕೆ ನಮಗೆ ಅನುಕೂಲ ಆಯಿತು ನಮಗೆ ಮೇಡಮ್.
ನಾವು ರಂಗಪ್ಪರು, ಕತ್ಲೂರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯ ಫಲಾನುಭವಿ ರಂಗಪ್ಪ, ತನ್ನ ಹೆಂಡತಿಯ ಅಕಾಲಿಕ ಮರಣದಿಂದ ತಮಗೆ ವಿಮಾ ಯೋಜನೆಯಡಿ 2 ಲಕ್ಷ ರೂಪಾಯಿ ಜಮೆಯಾಗಿದೆ ಎಂದು ತಿಳಿಸಿದರು.
ನಮ್ಮ ಹೆಂಗ್ಸ್ರಿಗೆ ಮಾಡಬೇಕು. ನಾವು ರಂಗಪ್ಪರು, ಕತ್ಲೂರು. ನಮ್ಮ ಹೆಂಗಸ್ರಿಗೆ ಮಾಡ್ತಿದ್ದೋ ಮೋದಿ ಕಡೆಯಿಂದ ದುಡ್ಡು ಬರೋದು, ಹಣ ಬರುವಂಗೆ. ಅದು ನಮ್ಮ ಹೆಂಗಸ್ರು ತೀರೋಗ್ಬಿಟ್ಮೇಲೆ 2 ಲಕ್ಷ ಅವರಿಂದ ನಮಗೆ ಫಾಯ್ದೆ ಆಯಿತು. ಅವರಿಂದ ನಮಗೆ ಧನ್ಯವಾದಗಳು. ನಮಗೆ ಇಷ್ಟು ಸಹಾಯ ಮಾಡಿದ್ರು. ಈಗ ನಮ್ಗಾಗೆ ಖಾತೆ ದುಡ್ಡು ಕೂಡ ಸಹಾಯ ಮಾಡ್ತಾವ್ರೆ ಅವರು. ನಾವು ಧನ್ಯವಾದಗಳು.
ಬ್ಯಾಂಕ್ ಆರ್ಥಿಕ ಸಮಾಲೋಚಕ ರಮೇಶ್, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣ ಭಾಗದ ಜನರಿಗೆ ತಲುಪಿಸುವಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಹತ್ವದ ಪಾತ್ರ ವಹಿಸಿದೆ ಎಂದರು.
ಒಳಗಿರುವಂತಹ ವ್ಯಕ್ತಿ ಎರಡನ್ನು ಮಾಡಿಸಿದ್ದಾರೆ ಅಂತ ಹೇಳಿ, ಎರಡನ್ನು ಮಾಡಿಸಿ ಆ ವ್ಯಕ್ತಿ ಏನಾರ ಅಪಘಾತ ಸಂಭವಿಸಿ ಮರಣ ಹೊಂದಿದ್ರೆ 4 ಲಕ್ಷ ಬರುವಂತಹ ಸೌಲಭ್ಯ ಇರುವಂಥದ್ದು. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಸಹ ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆ ಎರಡನ್ನೂ ಸಹ ಆ ಬ್ಯಾಂಕಲ್ಲಿ ಹೋಗಿ ಆ ಒಂದು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ.